ನಮಸ್ಕಾರ ಸ್ನೇಹಿತರೆ, ರಾಜ್ಯದಲ್ಲಿ ಅಥವಾ ರಾಷ್ಟ್ರಮಟ್ಟದಲ್ಲಿ ಚುನಾವಣೆಗಳು ನಡೀತಕ್ಕಂಥ ಸಂದರ್ಭದಲ್ಲಿ ಅನೇಕ ಸರ್ವೆ ತಂಡಗಳು ರಾಷ್ಟ್ರದ ಅಥವಾ ರಾಜ್ಯದ ಜನರ ಮೂಡನ್ನು ತಿಳ್ಕೊಳ್ಳೋದಕ್ಕೋಸ್ಕರ ಸರ್ವೆ ಕಾರ್ಯಗಳನ್ನು ಕೈಗೊಳ್ಳೋದು ನಮಗೆಲ್ಲ ಗೊತ್ತಿರತಕ್ಕಂಥ ವಿಷಯ. ಅದೇ ರೀತಿ ವಿವಿಧ ರಾಜಕೀಯ ಪಕ್ಷಗಳು ಕೂಡ ತನ್ನದೇ ಪಕ್ಷದ ಒಂದು ಆಂತರಿಕ ತಂಡದಿಂದ ಸಮೀಕ್ಷೆಯನ್ನು ನಡೆಸ್ತಕ್ಕಂಥದ್ದು ಕೂಡ ನಮಗೆ ಈಗೆಲ್ಲ ಗೊತ್ತಿದೆ. ಸ್ನೇಹಿತರೆ, ಇದೇ ಪ್ರಪ್ರಥಮ ಬಾರಿಗೆ ನಮ್ಮ ಒಂದು ittigehemanth youtube ಚಾನಲಿಂದ ನಿಮ್ಮ ನೇರ ಒಂದು ಅಭಿಪ್ರಾಯವನ್ನು ಪಡೆಯೋದಕ್ಕೋಸ್ಕರವಾಗಿ ಒಂದು ಆನ್ಲೈನ್ ಸರ್ವೆ ಕಾರ್ಯವನ್ನು ಇದೀಗ ನಾವು ಆರಂಭಿಸಿದ್ದೀವಿ. ದಯವಿಟ್ಟು ತಾವು ನಮ್ಮ ittigehemanth youtube ಚಾನಲ್ಗೆ ಹೋಗೋದ್ರ ಮೂಲಕ ನಿಮ್ಮ ಅಭಿಪ್ರಾಯ ಏನಿದೆ ತಿಳಿಸಿ ಸ್ನೇಹಿತರೆ. ಪ್ರಮುಖ 4 ಪ್ರಶ್ನೆಗಳನ್ನು ನಾವು ನಿಮ್ಮ ಮುಂದೆ ಇಟ್ಟು ರಾಜ್ಯದ ಜನರ ಒಂದು ಅಭಿಪ್ರಾಯವನ್ನು ಸಂಗ್ರಹ ಮಾಡುವ ಒಂದು ಪ್ರಯತ್ನವನ್ನು ಇದೇ ಪ್ರಪ್ರಥಮ ಬಾರಿಗೆ ವಿನೂತನ ರೀತಿಯಲ್ಲಿ ಕೈಗೊಂಡಿದ್ದೇವೆ. ದಯವಿಟ್ಟು ಸ್ನೇಹಿತರೆ, 24 ಗಂಟೆಗಳ ಸಮಯ ಇರುತ್ತೆ. ತಾವು ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ಗೆ ಹೋಗಿ ಆ 4 ಪ್ರಶ್ನೆಗಳಿಗೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದ್ರ ಮೂಲಕ ಈ ಒಂದು ಸರ್ವೆ ಕಾರ್ಯವನ್ನು ಯಶಸ್ವಿಗೊಳಿಸ್ತೀರಾ ಅಂತ ನಾನು ಅಂದ್ಕೊಂಡಿದ್ದೇನೆ. ನಾಳೆ ಸಂಜೆ ಈ ಒಂದು ಸರ್ವೆಯ ಒಂದು ರಿಸಲ್ಟನ್ನು ನಾನು ಅನೌನ್ಸ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ದಯವಿಟ್ಟು ಈಗಲೇ ತಾವೆಲ್ಲರೂ ಹೋಗಿ ನನ್ನ ಚಾನಲನ್ನು ಓಪನ್ ಮಾಡಿಕೊಂಡು ನಾನು ಕೇಳಿರ್ತಕ್ಕಂಥ 4 ಪ್ರಶ್ನೆಗಳಿಗೆ ನಿಮ್ಮದೇ ಆದ ಉತ್ತರ ಏನಿದೆ ದಯವಿಟ್ಟು ಒಂದು ವೋಟ್ ಮಾಡಿ ಸ್ನೇಹಿತರೆ. ಈ 4 ಪ್ರಶ್ನೆಗಳನ್ನು ಯಾವ್ಯಾವು ಅನ್ನೋದನ್ನು ನಾನು ಮುಂದೆ ತಮಗೆ ತಿಳಿಸ್ತೇನೆ. ಸರಿಯಾಗಿ ಗಮನಿಸಿ. ನೀವು ನಿಮ್ಮ ವೈಯಕ್ತಿಕ ಅಭಿಪ್ರಾಯ ಏನಿದೆ ದಯವಿಟ್ಟು ವೋಟ್ ಮಾಡೋದ್ರ ಮೂಲಕ ತಿಳಿಸಿ. ನಮ್ಮ ಈ ಚಾನಲ್ಗೆ ಒಂದು ಸಪೋರ್ಟನ್ನು ಇದೇ ರೀತಿ ಮುಂದುವರಿಸಿ ಸ್ನೇಹಿತರೆ. ನಾವು ಮಾಧ್ಯಮಗಳಲ್ಲಿ ನೋಡುವಂತೆ ಆ ಸಮೀಕ್ಷಾ ತಂಡ ರಾಜ್ಯದಲ್ಲಿ ಸಮೀಕ್ಷೆಯನ್ನು ಮಾಡಿದೆ, ರಾಷ್ಟ್ರದಲ್ಲಿ ಸಮೀಕ್ಷೆ ಮಾಡಿದೆ, ಜನ ಅಭಿಪ್ರಾಯ ಆಗಿದೆ ಹೀಗಿದೆ ಅಂತಕ್ಕಂಥದ್ದನ್ನು ಕೇವಲ ಮಾಧ್ಯಮಗಳಲ್ಲಿ ನೋಡೋದು ನಮಗೆಲ್ಲ ರೂಢಿ. ಆದರೆ ಇದೇ ಪ್ರಪ್ರಥಮ ಬಾರಿಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ವತಿಯಿಂದ ನಾವೀಗ ನೇರವಾಗಿ ನಿಮ್ಮ ಅಭಿಪ್ರಾಯವನ್ನೇ ಸಂಗ್ರಹ ಮಾಡೋ ಒಂದು ಪ್ರಯತ್ನದಲ್ಲಿದ್ದೇನೆ ಸ್ನೇಹಿತರೆ. ದಯವಿಟ್ಟು ನಾಳೆ ಸಂಜೆ ನೀವು ಕೊಟ್ಟಿರ್ತಕ್ಕಂಥ ಅಭಿಪ್ರಾಯವನ್ನು ನಾನು ಘೋಷಣೆ ಮಾಡ್ತೀನಿ. ಈ ಪ್ರಶ್ನೆಗಳು ಈ ರೀತಿ ಇದ್ದಾವೆ ನೋಡಿ.
ಪ್ರಶ್ನೆ ಸಂಖ್ಯೆ 1, karnatakaದಲ್ಲಿ ಈ ಬಾರಿ ಯಾವ ಪಕ್ಷ ಹೆಚ್ಚು ಲೋಕಸಭಾ ಸ್ಥಾನಗಳನ್ನು ಗೆಲ್ಬೋದು ಅಂತಕ್ಕಂಥ ಒಂದು ಪ್ರಶ್ನೆಯನ್ನು ನಾನು ಕೇಳಿದ್ದೇನೆ. ಇದಕ್ಕೆ ಎರಡು ಆಪ್ಷನನ್ನು ಕೊಟ್ಟಿರ್ತೇನೆ, ಒಂದು congress, ಇನ್ನೊಂದು BJP ಅಂತ. BJP ಅಂದರೆ ತಾವು BJP JDS ಮೈತ್ರಿಕೂಟ ಅನ್ನೋದನ್ನು ಅರ್ಥ ಮಾಡಿಕೊಂಡು ವೋಟ್ ಮಾಡಿ. ದಯವಿಟ್ಟು ನೀವು ಈ ಎರಡು ಒಂದು ಪಕ್ಷಗಳಲ್ಲಿ ಯಾವ ಪಕ್ಷ ಈ ಬಾರಿ ಹೆಚ್ಚು ಸ್ಥಾನಗಳನ್ನು karnataka ರಾಜ್ಯದಲ್ಲಿ ಗೆಲ್ಬೋದು, ನಿಮ್ಮ ವೈಯಕ್ತಿಕ ಅಭಿಪ್ರಾಯವನ್ನು ವೋಟ್ ಮಾಡಿ ಸ್ನೇಹಿತರೆ. ಅದೇ ರೀತಿ ನನ್ನ ಮುಂದಿನ ಎರಡನೆಯ ಪ್ರಶ್ನೆ ಈ ರೀತಿಯಾಗಿದೆ. karnatakaದಲ್ಲಿ ಆಡಳಿತದಲ್ಲಿರ್ತಕ್ಕಂಥ congress ಪಕ್ಷ ಕಳೆದ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಕೇವಲ ಒಂದೇ ಒಂದು ಸ್ಥಾನವನ್ನು ಗೆದ್ದಿತ್ತು. ಆದರೆ ಈ ಬಾರಿ karnatakaದಲ್ಲಿ congress ಪಕ್ಷ ಎಷ್ಟು ಲೋಕಸಭಾ ಸ್ಥಾನಗಳನ್ನು ಗೆಲ್ಲಬಹುದು ಅಂತಕ್ಕಂಥ ಎರಡನೇ ಪ್ರಶ್ನೆಯನ್ನು ನಾನು ನಿಮಗೆ ಕೇಳಿದ್ದೇನೆ ಸ್ನೇಹಿತರೆ. ಇದರಲ್ಲಿ ಎರಡು ನಿಮಗೆ ಆಯ್ಕೆಗಳನ್ನು ಕೊಟ್ಟಿದ್ದೀನಿ. 10ಕ್ಕಿಂತ ಕಡಿಮೆ ಸ್ಥಾನಗಳನ್ನು congress ಈ ಬಾರಿ ಗೆಲ್ಲುತ್ತೆ ರಾಜ್ಯದಲ್ಲಿ, ಅದೇ ರೀತಿ 10ಕ್ಕಿಂತ ಹೆಚ್ಚು ಸ್ಥಾನಗಳನ್ನು ಗೆಲ್ಬೋದು ಅಂತಕ್ಕಂಥ ಎರಡು ಪ್ರಶ್ನೆಗಳನ್ನು ಕೇಳಿದ್ದೀನಿ. ಈ ಪ್ರಶ್ನೆಗೆ ದಯವಿಟ್ಟು ಉತ್ತರ ಕೊಡಿ ಸ್ನೇಹಿತರೆ. ಅದೇ ರೀತಿ ನನ್ನ ಮೂರನೇ ಪ್ರಶ್ನೆ, ಇದು ದಾವಣಗೆರೆಗೆ ಲೋಕಸಭಾ ಕ್ಷೇತ್ರದ ಒಂದು ವ್ಯಾಪ್ತಿಗೆ ಸಂಬಂಧಿಸಿದ್ದಾಗಿದೆ. ದಯವಿಟ್ಟು ದಾವಣಗೆರೆಯ ನನ್ನ ವೀಕ್ಷಕರು ಏನಿದ್ದೀರಾ, ಈ ಬಾರಿ ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ಯಾವ ಒಂದು ಪಕ್ಷ ಗೆಲ್ಲಬಹುದು ಅಂತಕ್ಕಂಥ ಮೂರನೇ ಪ್ರಶ್ನೆಯನ್ನು ಕೇಳಿದ್ದೇನೆ. ಈ ಪ್ರಶ್ನೆಗೆ ತಮ್ಮ ಅಭಿಪ್ರಾಯ ಏನಿದೆ, congress ಗೆಲ್ಬೋದೋ ಅಥವಾ ಭಾರತೀಯ ಜನತಾ ಪಕ್ಷ ಇನ್ನೊಮ್ಮೆ ದಾವಣಗೆರೆ ಲೋಕಸಭಾ ಕ್ಷೇತ್ರವನ್ನು ತನ್ನ ಹಿಡಿತದಲ್ಲಿಯೇ ಉಳಿಸ್ಕೊಳ್ಳುತ್ತೋ, ದಯವಿಟ್ಟು ತಮ್ಮ ವೈಯಕ್ತಿಕ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ಸ್ನೇಹಿತರೆ, ವೋಟ್ ಮಾಡಿ. ಅದೇ ರೀತಿ ನನ್ನ ನಾಲ್ಕನೇ ಪ್ರಶ್ನೆ ಕಲ್ಲಿನಕೋಟೆ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥದ್ದು. ಇಲ್ಲಿ ಇದೀಗ BJPಯ ಟಿಕೆಟ್ಗಾಗಿ ತೀವ್ರ ಪೈಪೋಟಿ ನಡೀತಾ ಇದೆ ಅಂತಕ್ಕಂಥದ್ದು ನಮಗೆಲ್ಲ ಗೊತ್ತಿರುವ ವಿಷಯ. ಈ ಬಾರಿ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಎಂದು ಹೊಳಲ್ಕೆರೆಯ ಶಾಸಕರಾಗಿರುವಂತಹ ಎಂ ಚಂದ್ರಪ್ಪನವರ ಪುತ್ರ ರಘುಚಂದನ್ ಅವರು BJP ticket ಪಡೆಯೋದಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ಮಾಜಿ ಸಂಸದ ಜನಾರ್ದನ್ ಸ್ವಾಮಿ ಅವರು ಕೂಡ ಪ್ರಯತ್ನದಲ್ಲಿ ತೊಡಗಿದ್ದಾರೆ. ಇನ್ನೊಬ್ಬರು ಅತ್ಯಂತ ಪ್ರಮುಖವಾದ್ದು ಮಾದಾರ ಚೆನ್ನಯ್ಯ ಸ್ವಾಮೀಜಿಗಳು ಈ ಒಂದು ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಿಂದ BJP ಅಭ್ಯರ್ಥಿ ಆಗ್ಬೋದು ಅಂತಕ್ಕಂಥ ಸುದ್ದಿ ಇದೀಗ ರಾಜಕೀಯ ವಲಯದಲ್ಲಿ ಚಾಲ್ತಿಯಲ್ಲಿದೆ. ಸ್ನೇಹಿತರೆ, ಈ ಮೂರು ಅಭ್ಯರ್ಥಿಗಳಲ್ಲಿ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರಕ್ಕೆ ಯಾರು BJP ಅಭ್ಯರ್ಥಿ ಆಗಬೇಕು, ದಯವಿಟ್ಟು ವೋಟ್ ಮಾಡಿ. ಸ್ನೇಹಿತರೆ, ಇದು ನಿಮ್ಮದೇ ನೇರವಾದ ಅಭಿಪ್ರಾಯ. ಯಾವ ಸಮೀಕ್ಷಾ ತಂಡಗಳು ನಮಗೆ ಗೊತ್ತಿಲ್ಲದಂಗೆ ಸಮೀಕ್ಷೆಯನ್ನು ಪ್ರಸಾರ ಮಾಡೋವಂಥದ್ದಲ್ಲ ಇದು. ನೇರವಾಗಿ ನಿಮ್ಮ ಅಭಿಪ್ರಾಯವನ್ನು ನಾನು ನಾಳೆ ಸಂಜೆ ಘೋಷಣೆ ಮಾಡೋನಿದ್ದೀನಿ. ದಯವಿಟ್ಟು ತಾವೆಲ್ಲರೂ ಕೂಡ ಈ 4 ಪ್ರಶ್ನೆಗಳಿಗೆ ತಮ್ಮ ಮನದಾಳದ ಉತ್ತರವನ್ನು ಕೊಡ್ತೀರಂತ ನಾನು ಭಾವಿಸಿದ್ದೀನಿ. ಇದಿಷ್ಟಾಗಿತ್ತು ಸ್ನೇಹಿತರೆ ನನ್ನ ಒಂದು ಈ ಮಾಹಿತಿ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದೇ ರೀತಿ ನನ್ನ ittigehemanth youtube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಈ ಬೆಲ್ ಬಟನನ್ನು ಕ್ಲಿಕ್ ಮಾಡೋದ್ರಿಂದ ನಾನು ಹಾಕ್ತಕ್ಕಂಥ ವೀಡಿಯೋದ ನೋಟಿಫಿಕೇಷನ್ ನಿಮಗೆ ತಕ್ಷಣವೇ ಬರುತ್ತೆ ಸ್ನೇಹಿತರೆ. ದಯವಿಟ್ಟು ನನ್ನ 4 ಪ್ರಶ್ನೆಗಳಿಗೆ ಉತ್ತರ ಕೊಡೋದ್ರ ಮೂಲಕ ಈ ಒಂದು ಸರ್ವೆ ಕಾರ್ಯದಲ್ಲಿ ತಾವು ನೇರವಾಗಿ ಭಾಗವಹಿಸಿ ಅಂತ ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಧನ್ಯವಾದಗಳು. ಶುಭ ದಿನ.